VIP ಗೇಟ್‌ನಲ್ಲಿ ಬಂದ ಭಕ್ತನ ಮೇಲೆ ಸೆಕ್ಯೂರಿಟಿ ಗಾರ್ಡ್ ಒಬ್ಬ ಹಲ್ಲೆ ಮಾಡಿರುವ ಘಟನೆ kanakapura ತಾಲೂಕಿನ kabbalu ದೇವಾಲಯದಲ್ಲಿ ನಡೆದಿದೆ.
ಏ ಬಿಟ್ಕೊಂಡು ಇಲ್ಲಿ ಆಟ ಆಡ್ಕೊಂಡು ನಿಂತವ್ರು ಇವರು. ಯಾರು ಹೇಳೋರಿಲ್ಲ ಕೇಳೋರಿಲ್ಲ ಅಂದ್ಬಿಟ್ಟು ಮಾಡ್ಲಿ ಬಿಡ್ರಿ. ದೇವಸ್ಥಾನ ಯಾರಪ್ಪ ತಿರ್ದು ಅಲ್ಲ ಕಣ.
ಸೆಕ್ಯೂರಿಟಿ ಗಾರ್ಡ್ ನಾಗರಾಜ್ V I P ಗೇಟ್‌ನಲ್ಲಿ ಬಂದ ಮಹೇಶ್ ಎಂಬಾತನ ಮೇಲೆ ಹಲ್ಲೆ ಮಾಡಿದ್ದಾನೆ. ಬೀಗದ ಕೀನಲ್ಲಿ ಮಹೇಶ್ ಬುರುಡೆಗೆ ಹೊಡೆದಿರುವ ಸೆಕ್ಯೂರಿಟಿ ಗಾರ್ಡ್ ನಾಗರಾಜ್. ಹಲ್ಲೆಯ ಕಾರಣದಿಂದ ಮಹೇಶ್ ತಲೆ ಬುರುಡೆಯಲ್ಲಿ ರಕ್ತ ಚಿಮ್ಮಿದೆ. ಈ ರಕ್ತವನ್ನು ಕಂಡು ಭಕ್ತರು ಗಾಬರಿಯಾಗಿದ್ದಾರೆ. ಹಲ್ಲೆ ಮಾಡಿದ ಗಾರ್ಡ್ ವಿರುದ್ಧ ಕ್ರಮ ಆಗಬೇಕು, ನನಗೆ ನ್ಯಾಯ ಸಿಗಬೇಕು ಎಂದು ಮಹೇಶ್ ದೇವಾಲಯದ ಒಳಗೇ ಕುಳಿತಿದ್ದಾರೆ.
ಮಹೇಶ್ ಮ ಯಾವೂರು
ನಾವು ಸರ್ ರಾಂಪುರ ದೊಡ್ಡಿ,
ನಿಮ್ದು? ಯಾವೂರು ಸರ್? ರಾಂಪುರ ದೊಡ್ಡಿ. ಎಲ್ಲಿ ಬರುತ್ತೆ ಅದು?
ಕೋಡಿಹಳ್ಳಿ ರೋಡು.
ಕೋಡಿಹಳ್ಳಿ ರೂಟು. ಏನಕ್ಕೆ ಸರ್ ಹೊಡೆದಿರೋದು?
ಬೇರೆಯವ್ರನ್ನ ವಿ ಐ ಪಿಗಳು ಬಿಡ್ತೀವಿ, ಅವ್ರ ಜೊತೆ ಬರ್ತಾ ಇರ್ಬೇಕಾದ್ರೆ ನಮ್ಮನ್ನು ನೂಕಿ ಕೆಳಗಡೆ ಕೀನಲ್ಲಿ ಹೊಡೆದ್ರು ಈ ಮನುಷ್ಯ ನಾಗರಾಜ್ ಅಂತ ಈ ಮನುಷ್ಯ
ಯಾರು ಸರ್ ಹೊಡೆದಿದ್ದು? ನಾಗರಾಜ್ ಅಂದ್ಬಿಟ್ಟ. ಯಾರು ಇಲ್ಲಿ ಸೆಕ್ಯೂರಿಟಿನ ಏನಾಗ್ಬೇಕು ಸರ್ ಅವರು?
ಸರ್, ಇಲ್ಲಿ ಸೆಕ್ಯೂರಿಟಿ ಅವರು.
ಸೆಕ್ಯೂರಿಟಿನಾ? ಸರಿ ಸರ್, ಆಯಿತು. ನಾಗರಾಜ್ ಅಂದ್ಬಿಟ್ಟು ಅಲ್ಗೂರವರು ಹೊಡೆದಿರೋದು ಕಬ್ಬಾಳಲ್ಲಿ, ಕಬ್ಬಾಳ್ ದೇವಸ್ಥಾನದಲ್ಲಿ. ಇಲ್ಲಿ ಹೋಮ್ ಗಾರ್ಡ್ ಅಂತೆ ಸೆಕ್ಯೂರಿಟಿ ನಾಗರಾಜ್ ಅಂದ್ಬಿಟ್ಟು ಕಬ್ಬಾಳ್ ದೇವಸ್ಥಾನದಲ್ಲಿ.
ಘಟನೆ ತಿಳಿದು ಸ್ಥಳಕ್ಕೆ ಆಗಮಿಸಿದ ದೇವಾಲಯದ ಆಡಳಿತ ಮಂಡಳಿ ಇಒ ಪರಿಶೀಲನೆ ನಡೆಸಿ ದೇವಾಲಯದ ಸೆಕ್ಯೂರಿಟಿ ಗಾರ್ಡ್ ಮೇಲೆ ಕ್ರಮ ಕೈಗೊಳ್ಳುವುದಾಗಿ ತಿಳಿಸಿದ್ದಾರೆ.
ಬಿಟ್ಕೊಂಡು ಇಲ್ಲಿ ಆಟ ಆಡ್ಕೊಂಡು ನಿಂತವ್ರು ಇವರು. ಯಾರು ಹೇಳೋರಿಲ್ಲ ಕೇಳೋರಿಲ್ಲ ಅಂದ್ಬಿಟ್ಟು ಮಾಡ್ಲಿ ಬಿಡ್ರಿ. ದೇವಸ್ಥಾನ ಯಾರಪ್ಪ ತಿರ್ದು ಅಲ್ಲ ಕಣ.